ಆ ತಪಸ್ವಿ ತಾನು ಏನೋ ಸಿದ್ಧಿ ಪಡಿಬೇಕು ಅಂತ ಅಂದುಕೊಂಡದ್ದನ್ನು ಪರೀಕ್ಷೆಯ ದೃಷ್ಟಿಯಿಂದ ಇಂದ್ರ ಒಬ್ಬ ಭಟನಾಗಿ ಕೈಯಲ್ಲಿ ಕೊಟ್ಟ ನ್ಯಾಸವಾಗಿ ಕೊಟ್ಟಂತಹ ಆಯುಧವನ್ನು ಪರೀಕ್ಷಿಸುವುದರಲ್ಲೇ ಜೀವನ ಕಳೀತಾನೆ ಹೊರತು ತಪಸ್ಸಿನ ಕಡೆಗೆ ಅವನ ಗಮನ ಹೋಗುವುದಿಲ್ಲ. ಕೊನೆಗೆ ಅವನೊಬ್ಬ ಹಾಗೇ ಪರೀಕ್ಷೆ ಮಾಡುವ ಜೀವನವನ್ನೇ ತನ್ನ ಜೀವನ ಅಂತ ಅಂದುಕೊಂಡು ನಿಜವಾದ ತಪಸ್ಸಿನ ಕಡೆಯಿಂದ ವಿಮುಖನಾಗ್ತಾನೆ. ಕೊನೆಗೆ ಅವನು ನರಕವನ್ನು ಸೇರ್ತಾನೆ. ತಸ್ಯ ಶಸ್ತ್ರಸ್ಯ ಸಂವಾಸಾತ್ ಜಗಾಮ ನರಕಂ ಮುನಿ. ಹೀಗೆ ಅದು ಕತ್ತರಿಸುವ ನೆಪದಲ್ಲಿ ಮರಗಳ ಕೊಂಬೆಯನ್ನು, ಆಮೇಲೆ ಸಣ್ಣ ಪ್ರಾಣಿಗಳನ್ನು, ಆಮೇಲೆ ದೊಡ್ಡ ಪ್ರಾಣಿಗಳನ್ನು, ಹೀಗೆ ಮನುಷ್ಯರನ್ನು ಕೊಂದು ದರೋಡೆಕೋರನಾಗಿ ತಪಸ್ಸಿನ ಎಳೆಯೇ ಮರೆತು ಹೋಗುತ್ತವನು. ಆ ಆಯುಧದ ಒಂದು ಸಹವಾಸದಿಂದ ಅವನ ಬದುಕು ಕತ್ತಲೆಯಲ್ಲಿ ಬೀಳುತ್ತೆ. ಅದು ಆಯುಧದ ದೋಷ. ಅದರಿಂದಾಗಿ ಯಾವುದರಿಂದಾಗಿ ನಮಗೆ ತೊಂದರೆ ಆಗುತ್ತೋ ಅದನ್ನು ದೂರ ಇಡುವುದೇ ಉತ್ತಮ. ಅದರ ಮೇಲೆ ಸಾಹಸ ಮಾಡಿ ಅದನ್ನು ಗೆದ್ದು ಬಿಡ್ತೇನೆ ಅಂತ ಅನ್ನೋದು ಎಲ್ಲ ಕಡೆಯಲ್ಲೂ ಪ್ರಯೋಗಿಸಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ನಮ್ಮ ನಮ್ಮ ಮಿತಿ ಏನು ಅಂತ ನಾವು ಅರಿತುಕೊಂಡು ಆ ಚೌಕಟ್ಟಿನೊಳಗೆ ಇದ್ದಷ್ಟು ಕಾಲ ಜಾರುವ ಪ್ರಸಂಗ ಬರುತ್ತೆ ಅಂದಾಗ ಅಂಥ ಪ್ರದೇಶಕ್ಕೆ ಕಾಲಿಡದಿರುವುದೇ ಉತ್ತಮ ಹೊರತು ನೋಡೋಣ ಏನಾಗುತ್ತೆ ಅಂತ ಅನ್ನೋ ಪರೀಕ್ಷೆ ಯಾವತ್ತಿಗೂ ಒಳಿತಲ್ಲ.